ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Earphone, ಇಯರ್ಬಡ್, ಬ್ಲೂಟೂತ್ ಇದನ್ನು ಬಳಸೋದು ಎಷ್ಟು ಒಳ್ಳೆಯದು? ಹಾಗಾದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈಗಂತೂ ತುಂಬಾ earphone, headphone, ಬ್ಲೂಟೂತ್, ಏರ್ಪಾಡ್ಗಳನ್ನ ಬಳಸೋವಂಥದ್ದು ನೀವು ನೋಡಿದ್ದೀರಾ, ಹಾಗೆ ಬಳಸ್ತಾನೂ ಇದ್ದೀರಾ. ಆದರೆ ಇದರಿಂದ ಆಗುವಂಥ ಸಮಸ್ಯೆಗಳ ಬಗ್ಗೆ ನಮಗೆ ಅರಿವಿಲ್ಲ. ನಮಗೆ ಏನೇ ಮೂಡ್ ಸ್ವಿಂಗ್ಸ್ ಆದರೂ, ಅಂದರೆ ಬೇಜಾರಾದರೂ, ಖುಷಿ ಆದರೂ, ಮೂವಿ ನೋಡಬೇಕಾದ್ರೂ, ಓದಬೇಕಾದ್ರೂ ಎಲ್ಲ ಟೈಮ್ನಲ್ಲೂ ನಾವು ಬಳಸೋವಂಥದ್ದು earphone ಅಥವಾ ಏರ್ಪಾಡು. ಹಾಗಾದರೆ ಇದನ್ನು ಹೆಚ್ಚಿಗೆ ಬಳಸೋದ್ರಿಂದ ಏನಾಗುತ್ತೆ? ಅಬ್ಬಬ್ಬ ಅಂದರೆ ತಲೆನೋವು ಬರುತ್ತೆ ಅಂತ ನೀವು ಅಂದ್ಕೊಂಡಿರ್ಬೋದು. ಅತಿ ಹೆಚ್ಚು ಇಯರ್ಫೋನ್ನ ಬಳಸೋದ್ರಿಂದ ಏನೇನಾಗುತ್ತೆ, ಹಾಗೆ ಯಾವ ರೀತಿ ಮುನ್ನೆಚ್ಚರಿಕೆಗಳನ್ನ ನಾವು ತಗೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಈ headphone ನ ಕಂಡಿಡ್ದಿದ್ದು ಯಾರು? ಈ headphone ನ ಕಂಡಿಡ್ದಿದ್ದು ನಥಾನಿಯಲ್ ಬಾಲ್ಡ್ವಿನ್ ಅಂತ ಹೇಳಿ ಇವರೊಬ್ಬರು ಅಮೇರಿಕನ್ ಇಂಜಿನಿಯರು. ಸೊ ಸಾವಿರದ ಒಂಬೈನೂರ ಹತ್ತರಲ್ಲಿ ಇವರು headphone ನ ಕಂಡುಹಿಡಿತಾರೆ. ಸೊ ಅದು ಚಾಲ್ತಿಗೆ ಬರ್ತಾ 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 headphone, ಏರ್ಪಾಡ್ ಎಲ್ಲದೂ ಒಂದೇ. ಸೊ ಇದನ್ನು ಅತಿ ಹೆಚ್ಚು ಬಳಸೋದ್ರಿಂದ ಆಗುವಂಥ ಪ್ರಾಬ್ಲಮ್ಗಳನ್ನ ನೋಡೋಣ ಬನ್ನಿ. ಕಿವಿಲಿ ಉರಿಯೋಂಥದ್ದು, ಕಿವಿಲಿ ಜುಮ್ ಅನ್ನೋವಂಥದ್ದು ಪ್ರಾರಂಭ ಆಗುತ್ತೆ. ಅತಿ ಹೆಚ್ಚು ಬಳಸೋದ್ರಿಂದ ತಲೆನೋವು, ನಿದ್ರೆ ಬರ್ದಲೇ ಇರುವಂತಹ ಸಮಸ್ಯೆಗಳು ಕೂಡ ಆಗ್ಬೋದು. ಆಮೇಲೆ ನಾವು ಯಾವುದೇ ಕೆಲಸ ಮಾಡಿದ್ರೂ ಏಕಾಗ್ರತೆ ಬಹುಮುಖ್ಯ, ಅದ್ರ ಸಮಸ್ಯೆ ಕೂಡ ಆಗುತ್ತೆ. ಹಾಗೆ ಜ್ಞಾಪಕ ಶಕ್ತಿ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ದೇಹದಲ್ಲಿ ಒಂಥರ ನಡ್ಕ ಬರುವಂಥದ್ದು, ತುಂಬ ಒತ್ತಡ ಆಗುವಂಥದ್ದು, ತಲೆ ತಿರುಗುವಂಥದ್ದು ಕೂಡ ಪ್ರಾರಂಭ ಆಗುತ್ತೆ. ಕಿವಿ ನೋವು, ಕಿವಿಯಲ್ಲಿ ಸೋಂಕಿನ ಸಮಸ್ಯೆ ಕೂಡ ಆಗುತ್ತೆ, ಶ್ರವಣದ ಸಮಸ್ಯೆ ಕೂಡ ಉಂಟಾಗುತ್ತೆ. ಇನ್ನು ಬಹುತೇಕ ಮಂದಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ವಾಲ್ಯೂಮ್ನ ತುಂಬ ಹೆಚ್ಚಿಗೆ ಇಟ್ಕೊಂಡಿರ್ತಾರೆ. ಹಾಗಾಗಿ ಯಾರೇ ಕರೆದ್ರೂ, ಮುಂದೆ ಏನೇ ಆಗ್ತಿದ್ರು, ಒಂದು ಆಕ್ಸಿಡೆಂಟ್ಸ್ ಆದ್ರೂ ಅವರಿಗೆ ಗೊತ್ತಾಗಲ್ಲ. ಯಾಕಂದರೆ ಅಷ್ಟು ಇನ್ವಾಲ್ವ್ ಆಗಿರ್ತಾರೆ, ಆ ಮ್ಯೂಸಿಕ್ ಒಳಗಡೆನೇ ಅವ್ರು ಹೋಗಿರ್ತಾರೆ. ಸೊ ಆ ಒಂದು ಹೆಚ್ಚಿಗೆ ಧ್ವನಿಯಿಂದ ಏನಾಗುತ್ತೆ, ಆ ಕಂಪನದಿಂದ ಕಿವಿಲಿರುವಂತಹ ಕೂದಲಿನ ಕೋಶಗಳು ತಮ್ಮ ಸೂಕ್ಷ್ಮತೆನ ಕಳ್ಕೊಳ್ಳುತ್ತೆ. ಹಾಗಾಗಿ ಅವರು ಶ್ರವಣ ಶಕ್ತಿನ ಕಳ್ಕೊಬೇಕಾಗತ್ತೆ. ಇನ್ನೂ ಒಂದು ಏನಂತ ಹೇಳಿದ್ರೆ, ಈ ಕಿವಿ ಸೋಂಕು ಅತಿ ಹೆಚ್ಚು earphone ಬಳಸೋದ್ರಿಂದ ಕಿವಿಯಲ್ಲಿ ವ್ಯಾಕ್ಸ್ನ ಬೆಳವಣಿಗೆ ಕೂಡ ಜಾಸ್ತಿ ಆಗುತ್ತೆ. ಕಿವಿಲಿ ವ್ಯಾಕ್ಸ್ ತುಂಬಿಕೊಂಡ್ರೆ ಸರಿಯಾಗಿ ಕೇಳಿಸೋದು ಇಲ್ಲ. ಆ ವ್ಯಾಕ್ಸ್ನ ಕ್ಲೀನ್ ಮಾಡ್ಸೋಕ್ಕೆ ಮತ್ತೆ ಡಾಕ್ಟ್ರ್ ಹತ್ರನೇ ಹೋಗಬೇಕಾಗತ್ತೆ. ಹಾಗಾದರೆ ಇಯರ್ಫೋನ್ನ ಹೇಗೆ ಬಳಸೋದು? ಮೊದಲು ಇಯರ್ಫೋನ್ನ ಬಳಸುವಾಗ ಸೀಮಿತ ಧ್ವನಿಯನ್ನು ಇದೆಯಾ ಅನ್ನೋದು ಚೆಕ್ ಮಾಡಬೇಕು. ಅಂದರೆ ಆ ವಾಲ್ಯೂಮು ಅರವತ್ತು ಡೆಸಿಬಲ್ಗಿಂತ ಕಡಿಮೆ ಇರಬೇಕು.
ಎಂಬತ್ತೈದು ಡೆಸಿಬಲ್ಗಿಂತ ಅಕಸ್ಮಾತ್ ಜಾಸ್ತಿ ಇದ್ದರೆ ಅದು ಶ್ರವಣದ ಶಬ್ದ ನಷ್ಟಕ್ಕೆ ಕಾರಣ ಆಗುತ್ತೆ. ಸೊ ಫೋನ್ ಸೆಟ್ಟಿಂಗಲ್ಲಿ ವಾಲ್ಯೂಮ್ನ ಐವತ್ತು ಪರ್ಸೆಂಟ್ಗಿಂತ ಕಡಿಮೆ ಇಟ್ಟು ಬಳಸಬೇಕು. ಹಾಗೆ ಇಯರ್ಫೋನ್ನ ಬಳಸೋ ಬದಲಾಗಿ headphone ನ ಬಳಸೋವಂಥದ್ದು, ಅದು ನಿಮ್ಮದೇ ಆದರೆ ಉತ್ತಮ. ಬೇರೆಯವ್ರದ್ದು ಬಳಸಿದ್ರೆ ಅಕಸ್ಮಾತ್ ಅವರಿಗೆ ಕಿವಿಯಲ್ಲಿ ಸೋಂಕಿದ್ರೆ ಅದು ನಿಮಗೆ ಅಟ್ಯಾಕ್ ಆಗೋ ಚಾನ್ಸಸ್ಸು ಹೆಚ್ಚಿಗೆ ಇರುತ್ತೆ. ಹಾಗಾಗಿ ಆ ನಿಮ್ಮದೇ ಆದಂತಹ headphone ನ ಬಳಸುವಂಥದ್ದು. ಇನ್ನೊಂದು, ಇಯರ್ಫೋನ್ನ ನೀವು ನೇರವಾಗಿ ಕಿವಿಗೆ ಹಾಕೋದ್ರಿಂದ ಗಾಳಿನ ಅದು ಬರ್ದಲೇ ಇರೋ ಹಾಗೆ ತಡೀತದೆ. ಸೊ ಇದರಿಂದ ಕಿವಿ ಸೋಂಕು ಹೆಚ್ಚಿಗೆ ಆಗುತ್ತೆ. ಹಾಗೆಯೇ ಕಿವಿ ಒಳಗಡೆ ಬ್ಯಾಕ್ಟೀರಿಯಾದ ಬೆಳವಣಿಗೆಗೂ ಕೂಡ ಕಾರಣ ಆಗಬಹುದು. ಇನ್ನು ತುಂಬ ಜನ ಇಯರ್ಫೋನ್ನ ಕರೆಕ್ಟಾಗಿ ಕಿವಿಗೆ ಹಾಕ್ಕೊಂಡಲೇ ಇರೋದ್ರಿಂದನೂ ಕೂಡ ಕಿವಿ ನೋವು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಸಾಧ್ಯವಾದಷ್ಟು earphone, ಏರ್ಪಾಡ್, ಬ್ಲೂಟೂತ್, headphone ನ ಬಳಸದೇ ಇರೋದು ಉತ್ತಮ ಅಂತ ಹೇಳ್ತೀವಿ. ಬಳಸಲೇಬೇಕು ಅನ್ನೋದಿದ್ದರೆ ಮ್ಯೂಸಿಕ್ ಕೇಳುವಾಗ ಅಥವಾ ಮೂವಿ ನೋಡುವಾಗ, ಟ್ರಾವೆಲ್ ಮಾಡುವಾಗ ಕಡಿಮೆ ವಾಲ್ಯೂಮ್ನಲ್ಲಿ ಆ ಒಂದು ಧ್ವನಿನ ಕೇಳಿ. ಹಾಗೆ ಕಂಟಿನ್ಯೂಸ್ ಆಗಿ earphone, headphone, ಬ್ಲೂಟೂತ್ನ ಬಳಸಬೇಡಿ. ನಿಮಗೆ ಈ ಮಾಹಿತಿ ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.